ವೇದಿಕೆ ಮೇಲೆ ನಾನೇನು ಹೊಸದಾಗಿ ಹೇಳೋದು ಬೇಡ. ಆದ್ರೂ ಈ ಚಿತ್ರದ ಒಂದು ಮೊದಲನೆಯ ಒಂದು ಪತ್ರಿಕಾಗೋಷ್ಠಿನ ಇಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ನನಗೂ. ವಿಷ್ಣು ಅವರಾಗ್ಬೋದು, ಶರತ್ ಸರ್ ಆಗ್ಬೋದು, Prabhudeva ಅವರಾಗ್ಬೋದು, ಡೈರೆಕ್ಟರ್. ನಾನು ಈ ಒಂದು ನಾನು ಫಸ್ಟ್ ಅದು ನಿಮ್ ಎಲ್ರಿಗೂ ಒಂದೇ ಒಂದು ಡೌಟ್ ಇರುತ್ತೆ, ಏನಕ್ಕೆ ಫಸ್ಟ್ ಇಲ್ಲಿ ಮಾಡ್ತಾ ಇರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ನಿಮ್ಗೆಲ್ಲ ಇರ್ಬೋದೇನೋ. ನಾನು ಇದೇ ಪ್ರಶ್ನೆನ ಕೇಳಿದೆ ನಾನು MohanBabu ಅವ್ರನ್ನ. ಅವ್ರು ಒಂದೇ ಮಾತು ಹೇಳಿದ್ದು, ಚಿತ್ರಕ್ಕೆ ಭಾಷೆ ಅನ್ನೋದಿಲ್ಲ, ಆದರೆ ಎಲ್ಲೋ ಒಂದು ಕಡೆ ಮನಸ್ಸು ನನಗೆ ತುಂಬಾ ಇಷ್ಟ ಪಡುವಂಥ ಒಬ್ಬ ವ್ಯಕ್ತಿ ಕರ್ನಾಟಕದಲ್ಲಿ ಅಂಬರೀಷ್ ಅವರಿದ್ರು. ಅವ್ರು ಇವತ್ತಿಲ್ಲ. ಆ ನೆನಪಿಗೋಸ್ಕರ ನಾನು ಖಂಡಿತವಾಗ್ಲೂ ಅಲ್ಲಿ ಮಾಡಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನಾನು ಒಂದು ಪತ್ರಿಕಾಗೋಷ್ಠಿ ಅಲ್ಲಿಂದ ಶುರು ಮಾಡ್ತೀನಿ ನಾನು ಅಂತ MohanBabu ಅವರು ಹೇಳಿದ್ರು ಈ ಮಾತನ್ನ. ಕಣ್ಣಾರೆ ನೋಡಿದ್ದೀನಿ ಅಂಬರೀಷ್ ಅವರ ಮತ್ತು MohanBabu ಅವರು ಆ ಒಂದು ಸ್ನೇಹನ ನಾವು ಎಷ್ಟೋ ಕಡೆ ಚಿತ್ರದಲ್ಲಿ ನೋಡಿರ್ಬೋದು, ಇಲ್ಲಾಂದ್ರೆ ಪುಸ್ತಕದಲ್ಲಿ ಓದಿರ್ಬೋದು. ಆದರೆ ಎದುರಿಗೆ ಕಣ್ಣಾರೆ ನೋಡಿದ ನಾನು ನಿಜವಾದ ಪುಣ್ಯವಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಒಂದು ಸ್ನೇಹ ಖಂಡಿತವಾಗ್ಲೂ ಎಲ್ಲೂ ನೋಡಿಲ್ಲ ನಾನು ಆ ಥರ. ಸೊ ಅಷ್ಟು ಆ ಒಂದು ಸ್ನೇಹ ಅನ್ನೋದ ಇಲ್ಲ ಅಣ್ಣ ತಮ್ಮ ಅಂತಾರೋ ಅದಕ್ಕೇನು ಅಂತಾನೆ ಗೊತ್ತಿಲ್ಲ ನನಗೆ. ಅಷ್ಟು ಖುಷಿ ಆಗೋದು. ನಿಮ್ಗೆಲ್ರಿಗೂ ಗೊತ್ತು ಅಂಬರೀಷ್ ಅವ್ರ ಸ್ವಭಾವ, ನಗಿಸ್ತಾ ಇರ್ತಾರೆ, ತಮಾಷೆ ಮಾಡ್ತಾ ಇರ್ತಾರೆ. ಸೇಮ್ ಅದೇ ಥರನೇ MohanBabu ಅವರು. ಸೊ ಇಂಥ ಒಂದು ಸಂದರ್ಭದಲ್ಲಿ Kannappa ನನಗೆ ಒಂದಿನ ಫೋನ್ ಮಾಡಿ MohanBabu ಅವರು ಈ ಚಿತ್ರದ ಬಗ್ಗೆ ನಾನು ಅಂದರೆ ಮಾತಾಡಬೇಕಪ್ಪ ಅಂತ ಕರೆದು, ಸರಿ ಮಾತಾಡ್ತಾ ನನಗೆ ಒಂದಷ್ಟು ಟೀಸರು ಟ್ರೈಲರ್ ಎಲ್ಲ ತೋರಿಸಿ ಪಿಕ್ಚರ್ ನೋಡು ಅಂದರು. ನಾನು I didn't expect picture ನೋಡು ಅಂತ ಹೇಳ್ತಾರೆ ಅಂತ. ಪಿಕ್ಚರ್ ನೋಡಿದೆ ನಾನು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ, ಅದರಲ್ಲೂ ಈ ಸಂದರ್ಭದಲ್ಲಿ ಇಂಥ ಚಿತ್ರಗಳು ಬೇಕು ಅಂತ ಅನ್ನಿಸ್ತು ನಮಗೆ. Kannappa ಅಂದರೆ ನಮಗೆ ಅಣ್ಣವರು ಜ್ಞಾಪಕ ಬರ್ತಾರೆ. ಫಸ್ಟು Kannappa ಅನ್ನೋದು ಇಲ್ಲಿ ಕನ್ನಡ ಚಿತ್ರದಲ್ಲಿ ತಯಾರಾಗಿದ್ದು. ಅದು ಒಂದು ರೀಸನ್ ಹೇಳಿದ್ರು MohanBabu ಅವರು, Kannappa ಅನ್ನೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ದಾರೆ. ಸೊ ಈಗ ವಿಷ್ಣುವರ್ಧನ್ ನನ್ನ ಮಗ ಇಲ್ಲಿ ಮಾಡಿರುವಂಥ ಚಿತ್ರ, ಸೊ ಅದು ಒಂದು ಖುಷಿ ನನಗೆ ಅನ್ನೋದು ಒಂದು ಅವರ ಸೆಂಟಿಮೆಂಟ್. ಅದನ್ನೆಲ್ಲ ಅವ್ರನ್ನ ಹೇಳ್ಕೊಂಡು ಬರ್ತಾ ಈ ಚಿತ್ರ ತೋರಿಸಿದಾಗ ನನಗೆ ಅಷ್ಟು ಖುಷಿ ಆಯಿತು. ನನಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನನಗೆ ಕ್ಯಾಸ್ಟಿಂಗು ಗೊತ್ತಿರಲಿಲ್ಲ, ನನಗೆ ಯಾರಿಲ್ಲ ಅದರಲ್ಲಿ ಅನ್ನೋ ಪ್ರಶ್ನೆ ಯಾರು ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಇದ್ದಾರೆ ಆ ಚಿತ್ರದಲ್ಲಿ.
ಸೊ ಒಂದೊಂದು ಆ ಚಿತ್ರದ ಸನ್ನಿವೇಶಗಳು ಎಲ್ಲ ಒಂದು ಹೊಸತನವಾಗಿ, Kannappa ಅಂದ್ರೆ ನಾವೆಲ್ಲ ಬೇರೆ ಏನೋ ಪ್ರಪಂಚದಲ್ಲಿದ್ದೀವಿ. ಇದು Kannappa ಚಿತ್ರದಲ್ಲಿ ಇಂಥ ಒಂದು ನೀವು ನೋಡಿದ್ದೀರ, ಟ್ರೈಲರ್ ನೋಡಿದ್ದೀರಾ, ಆ ವಿಷುವಲ್ ಆಗ್ಬೋದು, ಆ ಮೇಕಿಂಗ್ ಆಗ್ಬೋದು. I think first time ನಾನು ನೋಡಿದ್ದು ಈ ಥರ ಚಿತ್ರಗಳನ್ನು ಆ ಒಂದು ಅದ್ಭುತವಾಗಿ ಚಿತ್ರೀಕರಣ ಮಾಡಿ ಪ್ರೆಸೆಂಟ್ ಮಾಡ್ತಾ ಇರೋದು ನೋಡಿದ್ರೆ ತುಂಬ ಖುಷಿ ಆಯಿತು. ಆಮೇಲೆ ನಾನೇ ಪ್ರಶ್ನೆ ಮಾಡ್ತಿದ್ದೆ, ನಿಯರಿಂಗ್ 100 ಡೇಸ್ ನ್ಯೂಜಿಲೆಂಡಲ್ಲಿ ಈ ಚಿತ್ರೀಕರಣ ನಡೆದಿದೆ, ಇದು ಯಾರು ಮಾಡೋಕ್ಕಾಗೋದಿಲ್ಲ. ನಾನೇ ಪ್ರಶ್ನೆ ಮಾಡ್ತಿದ್ದೆ MohanBabu, ಹೆಚ್ಚು ಕಮ್ಮಿ 100 ದಿನಗಳು ನೀವು ಅಲ್ಲಿ ಹೋಗಿ ಶೂಟ್ ಮಾಡಿದ್ದೀರಾ, ಎಷ್ಟು 100-150 ಜನ ಇಲ್ಲಿಂದ ಕರ್ಕೊಂಡೋಗಿ, ಅದು 2 ಶೆಡ್ಯೂಲ್ ಸಿನಿಮಾ ಮಾಡಬೇಕು ಅಂದರೆ ಇವತ್ತು ಈ ಥರ ಸಿನಿಮಾ ಎರಡು ಗುಂಡಿಗೆ ಬೇಕು ನಿಜ ಹೇಳಬೇಕು ಅಂದರೆ ಇವತ್ತಿಲ್ಲಿ. ಸೊ ಅಂತ ಒಂದು ಅದ್ಭುತವಾದಂಥ ಚಿತ್ರನ ಮಾಡಿದ್ದಾರೆ, ಖುಷಿ ಆಯಿತು ನನಗೆ. ನನಗೆ ಈ ಚಿತ್ರನ ನೀನೇ ಡಿಸ್ಟ್ರಿಬ್ಯೂಷನ್ ಮಾಡು ಅಂದರು. ಆಯ್ತಣ್ಣ ಅಂತ ಹೇಳಿದೆ ನಾನು. ಸೊ ಅದೊಂದು ಜವಾಬ್ದಾರಿ ನನ್ನಲ್ಲಿದೆ. ಖಂಡಿತವಾಗ್ಲೂ ಇಂಥ ಒಂದು ಚಿತ್ರದಲ್ಲಿ ಕ್ಯಾಸ್ಟಿಂಗು ಅದ್ಭುತ ಬಿಡಿ ಅದು. ನಿಮಗೆ Akshaykumar ಇದ್ದಾರೆ, ಶರತ್ ಅವರು ಇದ್ದಾರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮೋಹನ್ ಲಾಲ್ ಇದ್ದಾರೆ, Prabhas ಅವರು ಇದ್ದಾರೆ. ಸೊ ಈ ತರ Akshaykumar, ಕಾಜಲ್, ಈ ತರ ಸುಮಾರು ನೀವು ಅದನ್ನ ಚಿತ್ರ ನೋಡ್ತಿದ್ದಾಗ ಅಲ್ಲಲ್ಲಲ್ಲ ಬಂದು ಹೋಗೋದು, ಅರೆ ಇವ್ರು ಬಂದ್ರ, ಇವ್ರು ಇದಾರ, ಇವ್ರು ಇದಾರ, ಆ ಪಾತ್ರಕ್ಕೆ ಹೊಂದ್ಕೊಳ್ಳೋದು. ಕೆಲವು ಸರಿ ಏನಾಗುತ್ತೆ, ಮಿಸ್ ಮ್ಯಾಚ್ ಆಗುತ್ತೆ ಕ್ಯಾಸ್ಟಿಂಗ್ ಅಲ್ಲಿ. ಕ್ಯಾಸ್ಟಿಂಗ್ ಸೂಟ್ ಆಗೋದಿಲ್ಲ, ಇವ್ರು ಹೆಂಗ್ ಸೂಟ್ ಆಗ್ತಾರೆ, Akshaykumar ಹೆಂಗ್ ಸೂಟ್ ಆಗ್ತಾರೆ ಈ ಕ್ಯಾರೆಕ್ಟರ್, ನೀವು ನಂಬಲ್ಲ. ನಾನು ಅದು ನೋಡಿ ಶಾಕ್ ಆಯ್ತು, ಖುಷಿ ಆಯ್ತು. ಸಾರಿ, ಶಿವರಾಜ್ ಕುಮಾರ್ ಅವರಿಲ್ಲ, ಶಿವರಾಜ್ ಕುಮಾರ್ ಅವರು ಪಾತ್ರ ಮಾಡಿಲ್ಲ ಇದರಲ್ಲಿ, ಇಲ್ಲ ಇಲ್ಲ ಮಾಡಿಲ್ಲ. ದೇವರಾಜ್ ಅವರಿದ್ದಾರೆ, ನೀವು ತುಂಬಾ ಜನ ಇದ್ದಾರೆ ಹೇಳ್ತಾ ಹೋದ್ರೆ. ಸೊ ಈ ರೀತಿ ಹಲವಾರು ಲೊಕೇಶನ್ಗಳಾಗ್ಬೋದು, ಕ್ಯಾಸ್ಟಿಂಗ್ ಅಲ್ಲಾಗ್ಬೋದು, ಮೇಜರ್ ಈ ಒಂದು ಚಿತ್ರದಲ್ಲಿ ಟೆಕ್ನಾಲಜಿನ ಬಳಸಿರುವಂಥ ರೀತಿ, ಟೆಕ್ನಾಲಜಿ ಅಂತೂ ಫ್ರೇಮ್ ಟು ಫ್ರೇಮ್ ಇದೆ ಇದರಲ್ಲಿ. ಆ ಥರ ಒಂದು ಚಾಲೆಂಜಿಂಗ್ ಆಗಿ ಮಾಡ್ತಾ ಇದ್ದಾರೆ. ಸೊ ಖುಷಿ ಆಯಿತು ಇಂಥ ಒಂದು ಚಿತ್ರ ನಾನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗಿ ನನ್ನ MohanBabu ಅವರು ಚೂಸ್ ಮಾಡಿ ನೀವೇ ಮಾಡಿ ಅಂತ ಹೇಳಿದಾಗ ನನಗೆ ಖುಷಿ ಆಯಿತು. ತುಂಬ thanks ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ, ಹಾಗೆ ನನ್ನ ಒಂದು ಪ್ರಾರ್ಥನೆ ಕನ್ನಡ ಚಿತ್ರ ಪ್ರೇಮಿಗಳಾಗ್ಬೋದು, ಇಡೀ ಕನ್ನಡ ಚಿತ್ರರಂಗ ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮುಖ್ಯವಾಗಿ ಮಾಧ್ಯಮದ ಮಿತ್ರರಲ್ಲಿ ನನ್ನ ಪ್ರಾರ್ಥನೆ ಅಷ್ಟೇ, ನಿಮ್ಮ ಎಲ್ಲರ ಆಶೀರ್ವಾದ ಈ ಚಿತ್ರದ ಮೇಲೆ ಇರಲಿ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಒಂದೊಂದು ಚಿತ್ರಗಳು ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಮಾಡಿದ ಮೇಲೆ ಅದನ್ನ ಮಾರ್ಕೆಟಿಂಗ್ ಮಾಡೋದು ಎಷ್ಟು ಕಷ್ಟಪಡ್ತೀವಿ, ಮಾರ್ಕೆಟಿಂಗ್ ಆಗುತ್ತೋ ಬಿಡುತ್ತೋ ಒಬ್ಬ ನಿರ್ಮಾಪಕ ಎಷ್ಟು ರಿಸ್ಕ್ ಮಾಡಿ ಅದನ್ನ ರಿಲೀಸ್ ಮಾಡಿ ಅದನ್ನ ಗೆಲ್ಲಿಸೋದಕ್ಕೆ, ಅದನ್ನ ಚೇತರಿಸ್ಕೊಳ್ಳೋದಕ್ಕೆ ಇವತ್ತು ನೂರಾರು ಕೋಟಿ ಸ್ಟೇಕ್ಸ್ ಇರ್ತದೆ. ಅಂತ ಒಬ್ಬ ನಿರ್ಮಾಪಕನ ನಾವು ಕಳ್ಕೊಂಡು ಹೋಗ್ಬಾರ್ದು ಅನ್ನೋದೇ ನನ್ನ ಒಂದು ಉದ್ದೇಶ. ಅದಕ್ಕೆ ಬೆನ್ನೆಲುಬಾಗಿ ನಾವೆಲ್ಲರೂ ನಿಂತು ಈ ಚಿತ್ರನ ಗೆಲ್ಲಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. Thank you very much.